ಸಭಾಪತಿಗಳೇ, ಮಂತ್ರಿಗಳಿಗೆ ಅವರ ಕಾಳಜಿ ಬಗ್ಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಇಷ್ಟೇ, ಅವರು ಅದು ಯಾವುದೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ರಿ ಅಂತ ಹೇಳಿದರು. ಅದನ್ನು ಅನುಷ್ಠಾನಕ್ಕೆ ತರುವಾಗ ಭಾಳಷ್ಟು ಜನಕ್ಕೆ ವಯಸ್ಸಾಗೋಗಿದೆ ಅಂತ ಹೇಳಿ ಅವರ ಮಕ್ಕಳುಗಳು, ಅವ್ರ ಪರಿವಾರ ಸಹ, ಕುಟುಂಬದವರು ಸಹ ಇದ್ದಾರೆ. ಅವ್ರಿಗೆ ಯಾರಿಗಾದ್ರೂ ಅವಕಾಶ ಮಾಡಿಕೊಡ್ಬೋದು. ಅವ್ರು ಹೇಳಿದಾಗೆ 47,500 ಜನ ಅಂತ ಹೇಳಿದ್ರೆ ನಿರುದ್ಯೋಗಿಗಳಾಗಿದ್ದ ಅಂದರೆ ಭಾಳಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅದೇನು ವರದಿ ಆಗಿಲ್ಲ. ಭಾಳ ಜನ ಫುಟ್ಪಾತ್ ಹೋಗಿ ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಬಂದಿದೆ. ಆದರೆ ಯಾವುದಾದ್ರೂ ಮುನ್ನೆಚ್ಚರಿಕೆ ಮೊದಲೇ ಹೇಳಿ, ಒಂದು ವರ್ಷದ ಮೊದಲೇ ಘೋಷಣೆ ಮಾಡಿ ನಾವಿದನ್ನು ನಿಷೇಧ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ ಅವ್ರು ಏನಾದರೂ ಈಗ ತಮಿಳ್ನಾಡಲ್ಲಿ ಅಲ್ಲೂ ಸಹ ಪಾನ ನಿರೋಧ ಮಾಡಿದಾಗ ಈಗ ಆ ಸಮುದಾಯದಲ್ಲಿದ್ದಂಥವರು ಹೈಯೆಸ್ಟ್ ಲಿಕ್ವಿಡಿಟಿ ಕ್ಯಾಶ್ ಏನಾದರೂ ಇದ್ದರೆ ಆ ಸಮುದಾಯದವ್ರ ಹತ್ರ ಇದೆ. ಯಾಕಂದರೆ ಎಲ್ಲ ದಿನಸಿ ಅಂಗಡಿಗೆ ಅವ್ರು ಶಿಫ್ಟ್ ಮಾಡ್ಕೊಂಡಿದ್ರು. ಪರ್ಯಾಯ ವ್ಯವಸ್ಥೆ ಆಯಿತು. ಪರ್ಯಾಯ ವ್ಯವಸ್ಥೆ ಏನಾದರೂ ಮಾಡಿ ಅಂತ ನಾನು ಕಳಕಳಿಯಲ್ಲಿ ನನ್ನ ವಿನಂತಿ ಅಬಕಾರಿ ಸಚಿವರಲ್ಲಿ. ಮತ್ತೆ ಏನು ಆ ತೆರಿಗೆ ವಸೂಲಿ ಮಾಡ್ತಾ ಇದ್ದೀರಲ್ಲ, 1946ನೇ ಇಸ್ವಿಯಿಂದ ಯಾರು ಬದುಕಿದ್ದಾರೆ ಯಾರು ಇಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ ನಿಮ್ಗೆ. ಆದರೆ ಅದನ್ನು ವಸೂಲಿ ಮಾಡಿ, ಇಲ್ಲ ಅಂದರೆ ಅದನ್ನು ಅಷ್ಟಕ್ಕೆ ಮನ್ನಾ ಮಾಡಬೇಕು ಅಂತಲೂ ಸಹ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಮಾನ್ಯ ಸಚಿವರು, ಮಾನ್ಯ ಸಭಾಪತಿ, ಮಾನ್ಯ ಸಭಾ.
ಬೇಡ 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 ಬೇಡ, ಉತ್ತರ ಹೇಳಿ ನೀವು ಸಾಕು. ಇಲ್ಲಿ ಕೊಡಿ, ಕೊಡಂಗಿಲ್ಲ.
ಐದು ಕರ ಸಮಾಧಾನ ಯೋಜನೆ ಅಡಿಯಲ್ಲಿ 607 ಕೋಟಿ ರೂಪಾಯಿ ತೆಗೆದುಕೊಂಡು ಬಂದಿದೆ.
ಉತ್ತರ ಹೇಳಿ, ಉತ್ತರ ಹೇಳಿ. ಬ್ಯಾಡ್ರಿ, ಅಲೋ ಮಾಡಿಲ್ಲ, ಅಲೋ ಮಾಡಿಲ್ಲ. ಕೂಡ್ರಿ ನೀವು, ಎಂತ ಹೊಸ ಪದ್ಧತಿ ತೆಗಿತೀರಿ?
ಐದನೇ ಕರ ಸಮಾಧಾನ ಯೋಜನೆ ಅಡಿನೂ ಹಣ ಬರ್ತಾ ಇದೆ. ಇನ್ನೊಂದು ಚಾನ್ಸ್ ಕೊಟ್ಟು ಮತ್ತೇನು ಮಾಡಬೇಕು ಅನ್ನೋದಕ್ಕಂಥದ್ದು ವಿಚಾರ ಮಾಡೋಣ. ಒಂದು ಈ ಸರಾಯಿ ಮಾರಾಟ ಮಾಡೋದ್ರಲ್ಲಿ ಏನು ಬೀದಿ ಪಾಲಾಗಿದ್ದಾರೆ, ಅವ್ರ ಮಕ್ಕಳಿಗೆ ಏನಾದರೂ ಸಹಾಯ ಮಾಡೋಕ್ಕಾಗ್ತಿದೆ ಏನಂತಕ್ಕಂಥದ್ದು ನೋಡ್ತಾರೆ.
ನಡೀರಿ, ಉತ್ತರ ಹೇಳಿ ಅವರು.
ವರದಿ ತರಿಸೋಣ, ವರದಿ ತರಿಸಿ ಸರ್ಕಾರದ ಕ್ರಮ ಕೈಗೊಳ್ಳಲು ನಾನು ರಿಪೋರ್ಟ್ ಕೊಡ್ತೇನೆ.
ಒಂದು ನಿಮಿಷ ರೀ, ಒಂದು ನಿಮಿಷ. ಪೂಜಾರ ಅವರು.
ಒಂದು ನಿಮಿಷ.
MSIL ಎಲ್ಲ ಕಡೆ ಔಟ್ಲೆಟ್ಸ್ ಓಪನ್ ಮಾಡ್ತಾರೆ. ಆ ಮಕ್ಕಳಿಗೆ ಅಲ್ಲಿ ಅವಕಾಶ ಮಾಡಿಕೊಡೋಕೆ ಹೇಳಿ, ಅಲ್ಲಿ ಅವಕಾಶ ಮಾಡಿಕೊಟ್ರೆ ಭಾಳ ಒಳ್ಳೇದಾಗುತ್ತೆ. ಆ ಮಕ್ಕಳಿಗೆ ಯಾರೋ ಕುಟುಂಬಗಳು ನಿರ್ಗತಿಕರಾಗಿದ್ದಾರೆ, ಅವ್ರ ಕುಟುಂಬಕ್ಕೆ MSIL ಅವಕಾಶ ಮಾಡಿಕೊಟ್ರೆ ಭಾಳ ಒಳ್ಳೇದಾಗುತ್ತೆ ಅಂತೇಳಿ ನನ್ನ ಆಗ್ರಹ.
ಆಯ್ತಾಯ್ತು. ತಿಮ್ಮಾಪುರ, ಒಂದು ನಿಮಿಷ ಅವರು.
ರಿಪೋರ್ಟ್ ತರಿಸಿ ಕ್ರಮ ಕೈಗೊಳ್ಳಿ.
ಸರಾಯಿ ನಿಷೇಧದಿಂದ ಸಾಕಷ್ಟು ಜನ ನಿರುದ್ಯೋಗಿಗಳಾದ ಸತ್ಯ. ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳ ಶೇಂದಿ ನಿಷೇಧ ಆಗಿತ್ತಿಂದ ಅದು ಯಾರು ಮಾಡಿದ್ದಾರೆ, ಏನು ಮಾಡಿದ್ದಾರೆ, ಸಾರ್ವಜನಿಕ ಹಿತಾಸಕ್ತಿ ಕಾರಣಗಳಿಗೋಸ್ಕರ ಮಾಡಿದ್ದಾರೆ. ವೀರೇಂದ್ರ ಪಾಟೀಲರು ಶೇಂದಿ ನಿಷೇಧ ಮಾಡಿದಾಗ ಅವ್ರು ಹೇಳಿದ ಉತ್ತರ ಏನಂತ ಹೇಳಿದ್ರೆ, ಕೆಲವು ಕಡೆ ಕಲಬೆರಕೆ ಆಗಿ ಅನೇಕರಿಗೆ ಸಮಸ್ಯೆ ಆಗಿದೆ ಅನ್ನೋ ಕಾರಣಗಳನ್ನು ಅವ್ರು ಕೊಟ್ಟಿದ್ದಾರೆ. ಯಡಿಯೂರಪ್ಪನವರು ಸರಾಯಿ ನಿಷೇಧ ಮಾಡಿದಾಗ ಸ್ತ್ರೀಶಕ್ತಿ ಸಂಘದವರೆಲ್ಲ ಬಂದು ನಮ್ಮ ಕಾಲೋನಿಯಲ್ಲಿ ಈ ಶಾಲಾ ಮಕ್ಕಳ ಕೈಯಲ್ಲೆಲ್ಲ ಪ್ಯಾಕೆಟ್ ಉಂಟು ಅಂತ ಹೇಳಿದ ಹಿನ್ನೆಲೆಯಲ್ಲಿ ಮಾಡಿದ್ದಾರೆ. ಇವೆರಡು ಸಾರ್ವಜನಿಕ ಹಿತಾಸಕ್ತವಾಗಿ ಅವತ್ತು ಮಾಡಿದ್ದು. ಆ ಹಿನ್ನೆಲೆಯಲ್ಲಿ ಶೇಂದಿ ಮತ್ತು ಸರಾಯಿ ಮಾಡಿ ಬದುಕ್ತಾ ಇರುವಂಥ ಒಂದು ವರ್ಗಕ್ಕೆ ಬಹುದೊಡ್ಡ ಪೆಟ್ಟಾದದ್ದು ಹೌದು. ನಾನು ತಮ್ಮಲ್ಲಿ ವಿನಂತಿ ಮಾಡೋದೇನೆಂದ್ರೆ, ಈಗ ಶೇಂದಿ ಬದಲಾಗಿ ನೀರ ಬಂದಿದೆ. ಈಗ ನೀರ, ಅದರಲ್ಲಿ ಒಂದು ಹೊಸ ನಾವೀನ್ಯತೆಯಿಂದ ನೀರವನ್ನು ಮಾಡಿದ್ದಾರೆ. ಆ ನೀರಾ ಘಟಕಗಳಿಗೆ ಅನುಮತಿ ಕೊಡಿ ಅಂತೇಳಿ ಅಲ್ಲಿ ಜನ ಕೇಳ್ತಾರೆ, ಯಾದಗಿರಿ ಸೇರಿದಂತೆ ಅನೇಕ ಕಡೆ. ಅದ್ರ ಬಗ್ಗೆ ನೀವೊಂದು ಮಂತ್ರಿಗಳೊಂದು ಮೀಟಿಂಗ್ ಕರೀರಿ, ಶಾಸಕರ ಆಸಕ್ತ ಶಾಸಕರನ್ನ ನನ್ನ ಹರಿಪ್ರಸಾದ್ ಎಲ್ಲ ಕರೆದ್ರೆ ಒಂದು ಚರ್ಚೆ ಮಾಡೋಣ. ಅದರಿಂದ ಒಂದು ಚಳುವಳಿ ನಡೀತಾ ಇದೆ, ಹತ್ತಾರು ಸಾವಿರ ಜನ ಬಂದು ಫ್ರೀಡಂ ಪಾರ್ಕ್ ಎದುರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಒಂದು ತಿಳ್ಕೊಳ್ಳೋಣ. ಮತ್ತು MSIL ಘಟಕದಲ್ಲಿ ಏನಾದರೂ ಆ ಸಮುದಾಯಕ್ಕೆ ಒಂದಷ್ಟು ಮೀಸಲಿಡಬಹುದಾ ಅಂತ ಯೋಚನೆ ಮಾಡಿ. ಅದಕ್ಕೋಸ್ಕರ ಇದೊಂದು ಗಂಭೀರವಾದ ವಿಚಾರ ಆದ್ದರಿಂದ ದಯವಿಟ್ಟು ಒಂದು ಸರ್ತಿ ಒಂದು ಮೀಟಿಂಗ್ ಮಾಡಿ ಅಂತೇಳಿ ನನ್ನ ವಿನಂತಿ.
ಸಚಿವರು.
ಇಲ್ಲ, ಕುಡ್ದಂದ್ರೆ ಕುಡಿಬೇಕಂತ ಮಾಡಿದೆ ಅಲ್ಲಲ್ಲ ಸಭಾಪತಿಯವ್ರು, ಏನಂದ್ರೆ ಸಭಾಪತಿಯವ್ರು ಹಾಗಲ್ಲ, ನೀರ ಕುಡಿಬೇಕಂತ ಪ್ರಯತ್ನ ಪಟ್ಟೆ, ಆದ್ರೆ ಅದರ ಅಮೂಲ ಏರಿ ನಿಲ್ಲಿಕ್ ಶಕ್ತಿ ನಂಗೆ ಉಂಟು ಇಲ್ಲ ಅಂತ ಸ್ವಲ್ಪ ಅನುಮಾನ ಉಂಟು ನನಗೆ. ನನಗೇನಾದ್ರೂ ಸರ್ ಸರ್ ಕೇಳಿ ಸರ್, ನನಗೆ ಇಲ್ಲ ಇರಿ ಇರಿ ಇರಿ
ಸರ್, ನೀರ ಕುಡಿದ್ರೆ ಅಮಲೇ ಬರಲ್ಲ. ಅಲ್ಲ, ನೀರ ಕುಡಿದ್ರೆ ಅಮಲ್ ಬರಲ್ಲ ಸರ್.
ಅಲ್ಲ, ನೀರ ಮತ್ತು ಶೇಂದಿ ಸರ್, ನೀರ ಮತ್ತು ಶೇಂದಿ ಏನಂದ್ರೆ ತೆಗೆಯುವಾಗ ನೀರಾಗಿರುತ್ತೆ, ಕೇಳಿ, ತೆಗೆಯುವಾಗ ಅದು ನೀರಾಗಿರುತ್ತೆ, ಸಮಯ ಹೋದ ತಕ್ಷಣ ಅದು ಶೇಂದಿಯಾಗಿ ಮಾರ್ಪಡುತ್ತೆ. ನಾನೆಲ್ಲಾದ್ರೂ ಕುಡಿಯುವಂಥ ಧೈರ್ಯ ನಂಗಿಲ್ಲ, ಯಾಕಂದ್ರೆ ಎಲ್ಲಿಯಾದ್ರೂ ನಂಗೆ DKಶಿ ಆಗಿ ಸ್ವಲ್ಪ ದಪ್ಪ ಇದ್ರೆ ನಾನು ನಿಲ್ಲು ಶಕ್ತಿ ನನಗೆ ಜಾಸ್ತಿ ಆಗ್ತಿತ್ತು. ಹಾಗಾಗಿ ಎಲ್ಲಾದ್ರೂ ಶೇಂದಿ ಕುಡಿದ್ರೆ ಅನಾಹುತ ಆಗಬಾರ್ದು ಅಂತ ನಾನು ಕುಡಿಯೋದಿಲ್ಲ. ನನ್ನ ರಕ್ಷಣೆ ಬಂದದಕ್ಕೋಸ್ಕರ ಅವ್ರಿಗೆ ಧನ್ಯವಾದಗಳು.
ನೀರ ಅಮಲೇರೋದಿಲ್ಲ.
ಕುಡಿಯೋ ಅಭ್ಯಾಸ ಇಲ್ಲ, ಕುಡಿಸೋ ಅಭ್ಯಾಸ ಇದೆ ಅಷ್ಟೇ.
ದಪ್ಪ ಇರೋರೆಲ್ಲ ನೀರ ಕುಡಿತಾರೆ ಅಂತ ಆಗ್ಬಾರ್ದು ಮಾನ್ಯ ಸಭಾಪತಿಗಳೇ, ತಪ್ಪು ಅಭಿಪ್ರಾಯ ಹೋಗ್ಬಿಡುತ್ತೆ.
ಸಭಾಪತಿಗಳೇ,
ಸಾಕು ಸಾಕು
ಅಲ್ಲ, ಧೈರ್ಯ
ಕುಡ್ದವ್ರೇ
ಸಾಕ್ರಿ,
ಅಲ್ಲ, ಸಭೆ
ದಪ್ಪ ಆಗೋದಿಲ್ಲ.
ಮಸ್ಕಿ ಅವರು ಇದನ್ನೊಂದು ದೊಡ್ಡ ಇದನ್ನ ಉತ್ಪಾದನೆ ಮಾಡಿ, ಮನೋಹರ್ ಮಸ್ಕಿ
ಮಾಡಿದ್ದಾರೆ.
ಸಾಕು ಸಾಕು.
ಅವರು ಶಾಸಕರಿದ್ರು, ಒಂದು ದೊಡ್ಡ ಸಂಶೋಧನೆಯನ್ನ ನಡೆಸಿ ಅದು product ಆಗಿ ಹೊರಗೆ ಬಂದಿದೆ.
PH Pujar, PH Pujar,
BK Hariprasad ಅವರು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ, ಅದೇ ಕಮ್ಯುನಿಟಿ ಅವ್ರಿಗೆ ಅದನ್ನು ಕೊಡೋದು ಒಳ್ಳೇದು.
PH Pujar ಕೇಳಿ, PH Pujar ಕೊಡ್ರಿ ರವಿ.
No no no, see,
ಅವಕಾಶಕ್ಕಾಗಿ.
ಒಂದು ನಿಮಿಷ, ಒಂದು ನಿಮಿಷ ಉಪಮುಖ್ಯಮಂತ್ರಿ.
ನೇಚರ್ ಮುಂದೆ ಯಾವುದೂ ಇಲ್ಲ, ಪ್ರಕೃತಿ ನಿಯಮ. ನಾನು ಒಂದು 30-35 ವರ್ಷದಿಂದ ಹೋಗಿದ್ದೆ ನಮ್ಮೂರ ಪಕ್ಕದಲ್ಲೇ. ಬೆಳಗ್ಗೆ 7 ಗಂಟೆಗೆ 6 ಗಂಟೆಗೆ ನನಗೆ ಯಾರೊಬ್ರು ಕರ್ಕೊಂಡು ಹೋಗಿದ್ರು.
6 ಗಂಟೆಗೆ
ನಾನು ಹೋಗಿ ಒಂದಿನ ಕುಡಿದು ನೋಡಿದೆ, ಏನು it's like A juice. ಇದೇನು ನನಗೆ ಯಾವ ಮತ್ತು ಬರಲಿಲ್ಲ, ಏನೂ ಬರಲಿಲ್ಲ. Good for health.
Idli ಮಾಡಲಿಕ್ಕೆ ನಾವು ನೀರು ಹಾಕ್ತೇವೆ,
ಹಾಂ, correct.
ಹಾಕಮ್ಮ.
ಕಲಿ ಹಾಕಿ ಇಡ್ಲಿ ಮಾಡೋದು.
It is not there.
ಬಿಡ್ಲಿಲ್ಲ. ಶಿವಕುಮಾರ್ ಜಿ ಅವರು ನೀರ ನೆನಪುಗಳು ಅಂತ ಒಂದು ಪುಸ್ತಕ ತರ್ಬೋದು.
ಇಲ್ಲ, ನೆನಪಲ್ಲ.
ಅಲ್ಲ ತೊಗೊಂಬರ್ರಿ ನೀವು.
ನಾನು ಯಾಕೆ ಅಂದರೆ ಅವ್ರ ವೃತ್ತಿ ಅದು, ಅವ್ರ ವೃತ್ತಿ, ಅವರ ಬದುಕು. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇದನ್ನು ಈಗ ನಾವು 7 ರೂಪಾಯಿ, 8 ರೂಪಾಯಿ, 10 ರೂಪಾಯಿಗೆ ಎಳ್ನೀರು ಮಾರ್ತಾ ಇದ್ದಾರೆ. 700 ರೂಪಾಯಿ, 10 ರೂಪಾಯಿಗೆ ಎಳ್ನೀರು ಮಾರ್ತಾ ಇದ್ದಾರೆ. ಆ ಎಳ್ನೀರನ್ನ ತಗೊಂಡು ಪ್ಯಾಕೆಟ್ ಮಾಡ್ಬೇಕಾದ್ರೆ ಅದೇ ಬಾಟ್ಲು ನೀವು ಫ್ಲೈಟಲ್ಲಿ ಹೋಗ್ಬೇಕಾದ್ರೆ 100 ರೂಪಾಯಿ ಕೊಟ್ಟು ತಗೋತಾ ಇದ್ದಾರೆ. It is a system, employment creation, investment, development. ಹಂಗೆ ರವಿಕುಮಾರ್ದು ಅವ್ರದ್ದು ಏನಪ್ಪ ಅಂತಂದ್ರೆ ಅವ್ರ ಆಸಕ್ತಿ ಇದ್ರ ಬಗ್ಗೆ ಸ್ವಲ್ಪ ಮಾಡಿಫೈ ಮಾಡಿ ಈ ಬಿಸ್ನೆಸ್ ಆಟಿಟ್ಯೂಡ್ ಮಾಡಿ MSIಲಿ ಆ ಹುಡುಗರುಗಳಿಗೆ ಒಂದು ಅವಕಾಶ ಮಾಡಿಕೊಡಿ. ಯಾಕೆಂದ್ರೆ ಇದೇ ಮನೆ ನಿಮ್ಗೆ ಗೊತ್ತಿಲ್ಲ, I think ಅಧ್ಯಕ್ಷರಿದ್ದಾರೆ, ಯಾರಿದ್ದು ಇವರು ನಮ್ಮ ನಾಣಯ್ಯನವ್ರು ಮಾಡಿದಂಥ ಭಾಷಣ ಇಡೀ ರಾಜ್ಯದ ಫೈನಾನ್ಸ್ ವ್ಯವಸ್ಥೆನೇ ಬದಲಾವಣೆ ಆಗೋಯ್ತು ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ.
ರೈಟ್.
He was so firm. ಆಗ ಗೋಡೇಸ್ ಅವರು, UB ಶೆಟ್ರು, UB ಇವರು ಮಲ್ಯ ಅವರು, ಬೇರೆ ಬೇರೆ ನಾರಾಯಣ ಸ್ವಾಮಿ, ತಿಮ್ಮೇಗೌಡರು ಎಲ್ಲ ಬಿಸ್ನೆಸ್ ಅಲ್ಲಿದ್ರು. ಎಲ್ಲರಿಗೂ ಎಷ್ಟು ಎಫೆಕ್ಟ್ ಆಯ್ತು ಅಂತಂದ್ರೆ ಒಂದು ಭಾಷಣ ಆಫ್ ಆ ಜಾಗದಲ್ಲಿ ಕೂತ್ಕೊಂಡು ಸವರ್ಣ ಅವ್ರ ಜಾಗದಲ್ಲಿ ಕೂತಿದ್ರು. ಈ ಚೇಂಜ್ ಎಂಟೈರ್ ಕಾನ್ಸೆಪ್ಟ್ ಎಲ್ಲ ಈ ಥರ್ಡ್ಸು ಫೋರ್ತು ಇವೆಲ್ಲ ನಿಲ್ಲಿಸ್ಬೇಕು ಅಂತ. ಹಂಗೆ ಏನಾದ್ರು ಒಂದು ಡಿಸಿಷನ್ ಈ ಮನೆಗಳಲ್ಲಿ ಆಗ್ತದೆ. ಹಂಗೆ ಟುಡೇ ನೀವೇನು ಪ್ರಸ್ತಾವನೆ ಮಾಡಿದ್ದೀರಿ, it may turn up to a different level of development of the state. ಒಂದಷ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಯ್ತದೆ, ಒಂದಷ್ಟು ದುಡ್ಡು ಬರ್ತದೆ. ಯಾರೂ ನೀರು ತೆಂಗಿನ ಮರನೂ ನಿಲ್ಸೋಕ್ಕಾಗಲ್ಲ,
ಸಾಕ್ರಿ, ಎಷ್ಟು ಸರಿ ಕೇಳ್ತೀರಿ?
ಇಲ್ಲ, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ನಮ್ಮ ವೃತ್ತಿ ಅಂತ ಹೇಳಿ, ಅದು ನಮ್ಮ ವೃತ್ತಿ ಅಲ್ಲ, ನಮ್ದು ಉಪಕಸಬು ಅಷ್ಟೇ.
ಇನ್ನೊಂದು ನಿಲ್ಸೋಕ್ಕಾಗಲ್ಲ.
ನಮ್ಮ ವೃತ್ತಿ ಕೃಷಿ.
ಸರಿ ಬಿಡಿ.
ನಮಗೆ ಉಪಕಸಬು ಆಗಿರೋದ್ರಿಂದ ಅದು ನಮ್ಮ ವೃತ್ತಿ ಅಲ್ಲ. ಯಾಕಂದ್ರೆ ಎಂಡ ಮಾರೋರು ಅಂತೇಳಿ ಹಣೆಪಟ್ಟಿ ಕಟ್ಕೊಂಡ್ಬಿಟ್ಟಿದೀವಿ ನಾವೆಲ್ಲ.
ಪೂಜಾರ್ ಪೂಜಾರ್.
ಓಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.